ಪರಮಾನಂದವ ಉಣಿಸುವನು, ಶರಣಾಗತರನು ಕಾಯುವನು, ಪರಮಾನಂದವ ಉಣಿಸುವನು, ನಿಜ ಭಕ್ತಿಗೆ ಗುರು ತಲೆ ಬಾಗುವನು, ಭವಜಲದಿಯ ದಾಟಿಸಿ ಕಾಯುವನು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೋ ವಂದೇ ಭಗವಂತೋ ಪುನಃ ಪುನಃ. ಪರಮ ಪೂಜ್ಯ ಜಗದಾ ಜಗದ್ಗುರು ಶಿವಾನಂದ ಯತೀಶ್ವರ ಕೃತು ಗದ್ದಿಗೆಯಲ್ಲಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಬ್ರಹ್ಮಲೀನರಾದ ಲಿಂಗೈಕ್ಯ ಜಗದ್ಗುರು ಪೂರ್ಣಾನಂದ ಯತೀಶ್ವರ ಕೃತು ಗದ್ದಿಗೆಯಲ್ಲಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಒಪ್ಪತ್ತ ಊಟವನ್ನು ಉಂಡು ಎಪ್ಪತ್ತು ಲಕ್ಷ ಜನರಿಗೆ ಲಿಂಗ ದೀಕ್ಷೆಯನ್ನು ನೀಡಿದಂತ, ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಭಕ್ತರನ್ನ ಉದ್ಧಾರ ಮಾಡಿದಂತ ಎನ್ನ ಆರಾಧ್ಯ ದೇವರಾದ ತಂದೆಯವರ ಪಾದವನ್ನು ಮಸ್ತಕದ ಮೇಲೆ ಹೊತ್ತುಕೊಂಡು ಅನಂತ ಅನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಬ್ರಹ್ಮಲೀನರಾದ ಸರ್ವೇಶ್ವರ ಕರ್ತುಗದಿಗೆಯಲ್ಲಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಇಪ್ಪತ್ನಾಲ್ಕನೇ ವರ್ಷದ ಸತ್ಸಂಗ ಸಮ್ಮೇಳನ ನಿಮಿತ್ತ ಮಾಡಿಕೊಂಡು ಕೋಟಿ ಜಪಯಜ್ಞ ಕಾರ್ಯಕ್ರಮದಲ್ಲಿ ವೇದಾಂತ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ಅಲಂಕೃತರಾದ ಪರಮ ಪೂಜ್ಯನೀಯರಾದ ಜ್ಞಾನವೃದ್ಧರು, ತಪೋವೃದ್ಧರು, ಅಕ್ಕನ ಅವತಾರಿಗಳಾದ ಹಳ್ಳಿ ಹಳ್ಳಿಗೆ ಹೋಗಿ ಭಕ್ತರನ್ನ ಉದ್ಧರಿಸಿ ಸಾಧಕರಿಗೆ ಮಾರ್ಗದರ್ಶಕರಾದ ಎನ್ನ ವಿದ್ಯಾಮಾತೆಯಾದ ಮಹಾತಾಯಿಯವರಿಗೆ ಕೂಡ ಅನಂತನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಈ ಮಠದ ಪೀಠ ಅಧ್ಯಕ್ಷರಾದ ಸರಳ ಸಹಕಾರ ಮೂರ್ತಿಗಳು ಸ್ತೋತ್ರಿಯ ಬ್ರಹ್ಮನಿಷ್ಠರಾದ ಗುರುಪಾದೇಶ್ವರ ಅಪರ ದೇವಿಚರಣಾರಂದಕ್ಕೂ ಅನಂತನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಮಲ್ಲಯ್ಯಪ್ಪವರ ದಿವ್ಯ ಚರಣಾರಂದಕ್ಕೂ ಅನಂತನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಸಂಚಾಲಕರಾದ ಯರಗುದ್ರ ಪೂಜ್ಯ ಆರೋಗ್ಯ ಕೂಡ ಅನಂತನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಜಾನನು ಲೌಕಿಕ ಪಾರಮಾರ್ಥ ಎರಡನ್ನು ಕೂಡಿ ನಡೆಸುತ್ತೀವನು ಜಾನನು ಜಾನನು ಎಂಬ ನಿಜಗುಣರು ಒಂದು ಪದ್ಯದ ವಚನದಂತೆ ಅವರು ಪ್ರಪಂಚದಲ್ಲಿದ್ದರೂ ಕೂಡ ಪಾರಮಾರ್ಥದ ಒಂದು ಕನೆಯನ್ನ ಗೆದ್ದಂತ, ಭಕ್ತರನ್ನ ಮನವನ್ನ ಗೆದ್ದಂತ, ತತ್ವದ ನುಡಿಗಳನ್ನ ಹೇಳಿದಂತ ಅಡವೇಶ್ವರ ಅಪ್ಪವರ ದಿವ್ಯ ಚರಣಾರಂದಕ್ಕೂ ಅನಂತನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಕೈಯಿಂದ ಅಪ್ಪವರ ದಿವ್ಯ ಚರಣಾರಂದಕ್ಕೂ ನತಮಸ್ತಕರಾಗಿ, ಯಾವ ಯರಗೊಪ್ಪ ಗ್ರಾಮದ ತಂದೆ ತಾಯಿಗಳೇ, ಗುರು ಹಿರಿಯರೇ, ಆತ್ಮೀಯ ಬಂಧುಗಳೇ, ಅಕ್ಕನ ಬಳಗದವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶಿವಸ್ವರೂಪಿಗಳೇ. ಇಲ್ಲಿಯ ಪರ್ಯಂತರವಾಗಿ ಬಸವಣ್ಣವರು ಒಂದ ಮಾತ, ಅವರ ಮಾತ ಏನಾಗ್ಯಾವ ಅಂತ ಕೇಳಿದ್ರ ವಚನ ಆಗ್ಯಾವ. ನಮ್ಮ ಮಾತುಗಳು ಮಾತಾಗೇ ಉಳಿದಾವ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಒಂದು ಮಾತನ್ನ ಪ್ರತಿಪಾದನೆ ಮಾಡಿದ್ರು. ಅದು ಈಗ ಏನಾಗ್ಯಾವ ಅಂತ ಕೇಳಿದ್ರ ಶಾಸ್ತ್ರ ಉಪದೇಶ ಆಗ್ಯಾವ. ಒಂದು ಮಾತು ಹೇಳಿದ್ರು ಇಲ್ಲಿವರೆಗೆ ಏನಂತ? ಅರಸ ಮುನಿದರೆ ನಾಡೊಳಗೆ ಇರಬಾರದು. ಅರಸ ಅಂದ್ರ ಒಬ್ಬ ದೊಡ್ಡ ರಾಜ. ರಾಜ ಎದುರು ಹಾಕೊಂಡ್ರಿ ಅಂದ್ರ, ರಾಜನ ಕೂಡ ವೈರತ್ವವನ್ನು ಬೆಳೆಸಿದ್ರಿ ಅಂದ್ರ ಆ ರಾಜಗೆ ಯಾಕೆ ಹೋಗ್ತೀರಿ? ಊರಾಗ ಒಬ್ಬವ ದೊಡ್ಡ ಗೌಡ ಅದಾನಂದ್ರ, ಒಬ್ಬ ಗ್ರಾಮ ಪಂಚಾಯತಿ ಚೇರ್ಮನ್ ಅದಾನಂದ್ರ, ಊರಾಗ ಅವಂದ ಅಧಿಕಾರ ನಡೆಯಾಕತ್ತಿತ್ತು ಅಂದ್ರ ಏನಂತೀರಿ? ಏನ್ರಿ ಊರಾಗ ಎಲ್ಲಾ ನ್ಯಾಯ ಬಗೆಹರಿಸುವಂತ ವ್ಯಕ್ತಿಯವ, ಅವನು ಎದುರು ಹಾಕೊಂಡಿವಿ ಅಂದ್ರ ನಾವು ಊರಾಗಿರೋದು ಬಹಳ ಕಷ್ಟ್ರಿ ಅಂತೀರಿಲ್ಲ? ಹ ಹಂಗ ಅರಸ ಉಳಿದರೆ ನಾಡೊಳಗ ಇರುವುದು ಬಹಳ ಕಷ್ಟ ಹೇಳಕತ್ತಾರ. ಏನು ರಾಜನ್ನ ಎದುರು ಹಾಕೊಂಡ್ರ ನಾವ್ ಇರೋದು ಬಹಳ ಕಷ್ಟ ಅಂತ ಹೇಳಕತ್ತಾರ. ಗಂಡ ಮನೆಯೊಳಗಿದ್ದರೆ, ಗಂಡ ಮುನಿದರೆ ಮನ್ ಹೆಂಡತಿ ಮನೆಗೆ ಮನೆಯೊಳಗೆ ಇರುವುದು ಕಷ್ಟ ಅಂತ ಹೇಳಕತ್ತಾರ. ಗಂಡ ಮುನಿದರೆ ಹೆಂಡತಿ ಮನೆಯೊಳಗ ಅಂದ್ರ ಗಂಡನಿಗೆ ಹೆಂಡತಿ ಆದವಳು ಏನೋ ಒಂದು ತಪ್ಪ ಕೆಲಸ ಮಾಡಿದ್ಲು ಅಂದ್ರ, ಏನೋ ಒಂದು ಅಲ್ಲದ ಕೆಲಸ ಮಾಡಿದ್ಲು ಅಂದ್ರ, ಗಂಡ ಕೋಪಿಷ್ಟ ಆದ್ನು ಅಂದ್ರ, ಗಂಡ ಅವ ಬಹಳ ಸಿಟ್ಟವಂತ, ಸಿಟ್ಟು ಬಹಳ ಬಂದಿತ್ತು ಅಂದ್ರ ಅವ ಏನ್ ಮಾಡ್ತಾನ? ಹೆಂಡತಿಗೆ ಯಾವಾಗ ಹೊಡೆದಿನೋ, ಯಾವಾಗ ಬಡ್ದಿನೋ, ಆಕಿನ ಯಾವಾಗ ಓಡ್ಸಿನೋ ಅಂತ ಇರ್ತಾನ. ಅವಾಗ ಹೆಂಡತಿ ಆದವಳು ಏನ್ ಮಾಡ್ತಾಳ ಅಂತ ಕೇಳಿದ್ರ, ಹೆಂಡತಿ ಆದವಳು ಏನ್ ಮಾಡ್ತಾಳ? ನನ್ನ ಗಂಡ ಬಹಳ ಸಿಟ್ಟಿಗೆದ್ದಾನ, ಬಹಳ ಕೋಪಿಷ್ಟಾಗ್ಯಾನ ಅಂತೇಳಿ ಆ ಹೆಂಡತಿಯವಳು ಏನ್ ಮಾಡ್ತಾಳ? ತನ್ನ ಪ್ರಾಣವನ್ನ ಕಳ್ಕೊಕ ಹೋಗ್ತಾಳ. ಏನ್ ಮಾಡ್ತಾಳ? ಪ್ರಾಣವನ್ನ ಕಳೆದುಕೊಳ್ತಾಳ. ಇಲ್ಲಿಕಂದ್ರ ಹೇಳಲಾರ್ದ ಕೇಳಲಾರ್ದ ತವರ ಮನೆಗೆ ಬಂದು ಕುಂದಿರ್ತಾಳ. ಗಂಡ ಸಿಟ್ಟ ಅಂದಂದ್ರೆ ಹೆಂಡತಿ ಮೇಲೆ, ಗಂಡ ಸಿಟ್ಟ ಅಂದಂದ್ರೆ ಹೆಂಡತಿ ಆದವಳು ಏನ್ ಮಾಡ್ತಾಳ? ಗಂಡ ಮನೆ ಬಿಟ್ಟು ಏನ್ ಮಾಡ್ತಾಳ? ಓಡಿ ಬರ್ತಾಳ. ಹೇಳಕತ್ತಾರ ಇದು ಮಾತು, ಮೂರು ಮಾತುಗಳನ್ನ ಹೇಳಕತ್ತಾರ. ಜಂಗಮ ಮುನಿದರೆ ಏನು? ಜಂಗಮ ಮುನಿದರೆ ನಾನೆಂತೂ ಬದುಕುವನಯ್ಯ ಕೂಡಲ ಸಂಗಮ ದೇವ ಅಂದ್ರು ಬಸವಣ್ಣವರು. ಜಂಗಮ ಅಂದ್ರ ಒಬ್ಬ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ. ಹರ ಮುನಿದರೆ ಗುರು ಕಾಯವ, ಗುರು ಮುನಿದರೆ ನಮ್ಮನ್ನು ಸಂರಕ್ಷಣೆ ಮಾಡುವವರು ಯಾರು ಇಲ್ಲ ಅಂತ ಹೇಳ್ತಾರ. ನಮ್ಮ ಭವಬಂಧನ ಕಳೆಯವರು ಯಾರು? ಬಂಧುಗಳಾದವರು ಬಂದುಂಡ ಹೋಗುವವರು, ಬಂಧನವನ್ನು ಕಳೆಯಲಾರರು ಆ ಸದ್ಗುರುನಾಥ ಅಂತ ಹೇಳಕತ್ತಾರ. ಒಬ್ಬ ಜಂಗಮ ಮುನಿದರೆ ನಮ್ಮನ್ನ ಗುರುನಾಥ ಒಬ್ಬ ಕೋಪ ಮಾಡಿಕೊಂಡು ಅಂದ್ರ, ಗುರುಗಳು ಒಬ್ಬರ ಶಿಷ್ಯನ ಮೇಲೆ ಬಹಳ ಕೋಪಿಷ್ಟನ ಅಂತಂದ್ರ ನಮ್ಮನ್ನ ರಕ್ಷಣಾ ಮಾಡೋರು ಯಾರು ಅಂತ ಕೇಳಿದ್ರೆ ಈ ಜಗತ್ತಿನೊಳಗ ಯಾರು ಇಲ್ಲ. ಸ್ತೋತ್ರಿಯ ಬ್ರಹ್ಮನಿಷ್ಠನ ಕೂಡ ಒಬ್ಬ ಗುರುವಿನ ಕೂಡ ನಾವು ಹೆಂಗಿರ್ಬೇಕಂದ್ರ ಆ ಗುರುನಾಥ ಏನ್ ಮಾಡ್ತಾನ ಅಂತ ಕೇಳಿದ್ರ ಹೇಳ್ತಾರ ಸರ್ವಜ್ಞ ಮೂರ್ತಿಗಳು, ಎತ್ತಾಗೋ ತುತ್ತಾಗೋ ಹಿತ್ತಲದ ಮರವಾಗೋ ಮತ್ತೆ ಗುರುವಿನ ಪಾದದ ಕೆರವಾಗೋ ಗುರುವಿನ ಹತ್ತಿರ ಇರ ಎಂದು ಸರ್ವಜ್ಞ. ಗುರುನಾಥ ಏನ್ ಮಾಡ್ತಾನ ಅಂತ ಕೇಳಿದ್ರ, ನಾವ್ ಎಂತ ಕಷ್ಟದಲ್ಲಿದ್ರು ಕೂಡ, ನಾವ್ ಎಂತ ಭವಬಂಧನದಲ್ಲಿದ್ರು ಕೂಡ ಆ ಗುರುನಾಥ ಏನ್ ಮಾಡ್ತಾನ? ನಮ್ಮನ್ನ ಪಾರ ಮಾಡ್ತಾನ. ಎಂತವನ ಗುರುನಾಥ ಬಹಳ ಅಂತಃಕರಣ ಉಳ್ಳವನು. ಗುರು ಎಂತವಂದ್ರ ಬಹಳ ಅಂತಃಕರಣ ಉಳ್ಳವರು. ಈಗೆಲ್ಲ ನಿಮಗ್ ಗೊತ್ತೈತಿ, ಜಗದ್ಗುರು ಶ್ರದ್ಧಾನಂದಪ್ಪ ಅವರು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಲ್ಲಿನೂ ಕೂಡ ಏನ್ ಮಾಡ್ಯಾರ ಅಂತ ಕೇಳಿದ್ರ, ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಭಕ್ತರ ಮನೆಯಲ್ಲಿ ಅವರು ಏನ್ ಮಾಡ್ಯಾರ ಅಂತ ಕೇಳಿದ್ರ ದೊಡ್ಡ ದೊಡ್ಡ ಪವಾಡಗಳಾಗ್ಯಾವ. ಅವೆಲ್ಲ ಆದದ ಘಟನೆಗಳು ನಿಮಗೆಲ್ಲರಿಗೂ ಗೊತ್ತೂ ಐತಿ. ಜಗದ್ಗುರು ಶ್ರದ್ಧಾನಂದಪ್ಪ ಅವರು ನಿಮ್ಮ ಕಷ್ಟ ಕಾರ್ಪಣ್ಯವನ್ನ, ನಿಮ್ಮ ದುಃಖ ದುಮ್ಮಾನವನ್ನ ಕಳೆಯುವರು ಯಾರು ಅಂತ ಕೇಳಿದ್ರ ಜಗದ್ಗುರು ಸ್ತೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು ಶ್ರದ್ಧಾನಂದಪ್ಪ ಹೊರತು ಮತ್ತಾರು ಇಲ್ಲ ಈ ಜಗತ್ತಿನೊಳಗ. ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಇಲ್ಲೇ ಒಂದ್ ಸಣ್ಣ ಒಂದು ಪೂಜ್ಯರ ಬಹಳ ಮಂದಿ ಇದಾರ. ಇಲ್ಲೇ ಒಂದು ಹೊಳೆ ಆಲೂರ್ ಅಂತ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ಜಗದ್ಗುರು ಶ್ರದ್ಧಾನಂದಪ್ಪ ಅವರು ಏನ ಹರಮುನಿದರೆ ಗುರು ಕಾಯವ, ಏನೋ ಹಣ ಮುಡಿದರೆ ಗುರು ಕಾಯವ. ಅವಾಗ ಏನ್ ಮಾಡಿದ್ರು ಅಂತ ಕೇಳಿದ್ರ, ಜಗದ್ಗುರು ಶ್ರದ್ಧಾನಂದಪ್ಪ ಅವರು ಆ ಹೆಣ್ಮಗಳಿಗೆ ಹದಿನಾಲ್ಕು ವರ್ಷದ ಹೆಣ್ಣು ಮಗಳಿಗೆ ಏನೋ ಲಿಂಗ ದೀಕ್ಷೆಯನ್ನು ಕೊಟ್ಟಿದ್ರು. ಲಿಂಗ ದೀಕ್ಷೆಯನ್ನು ಕೊಟ್ಟಾಗ ಅವಾಗ ಅಪ್ಪ ಅವರು ಏನ ಹೇಳಿದ್ರು, ಆಕಿಗೆ ಒಂದೆರಡು ಮಾತುಗಳನ್ನು ಹೇಳಿದ್ರು. ನೋಡವ್ವ, ನೀನು ಮುಟ್ಟಲಾರದ ವಸ್ತುವನ್ನು ಮುಟ್ಟಬೇಡ, ನೀ ತಿನ್ನಲಾರದ ವಸ್ತುವನ್ನು ತಿನ್ನಬೇಡ ಅಂತ ಅಪ್ಪ ಒಂದೆರಡು ಮಾತು ಹೇಳಿದ್ರು. ಆಯ್ತ್ರಿ ಅಪ್ಪ ಅಂತೇಳಿ ಗುರುವಿನ ಆಜ್ಞೆಯನ್ನ ಪಾಲನೆ ಮಾಡ್ಲ ತಾಯಿ. ಅವಾಗ ವಸ್ತು ಮುಡ್ದ ಏನಾಯ್ತು ಅಂತ ಕೇಳಿದ್ರೆ, ಆಕಿಗೆ ಮಿಲ್ಟ್ರಿ ಗಂಡ ನೋಡಾಕ ಬಂದ. ಮಿಲ್ಟ್ರಿ ಗಂಡ ನೋಡಾಕ ಬಂದ. ಅವಾಗ ಆ ಹೆಣ್ಮಗಳು ಅಪ್ಪ ಅವ್ರಂತ ಬಂದು ಭೇಟಿ ಆದ್ಲ ತಾಯಿ. ಭೇಟಿಯಾಗಿಪ್ಪ, ನನಗ ಹಿಂಗ್ರಿಪ್ಪ, ನಾನ್ ನಿಮ್ ಕಡೆ ದೀಕ್ಷಾ ತಗೊಂಡಿ, ನನಗ್ ಬಹಳ ಚಲೋ ಆತ್ರಿಪ್ಪ, ನನ್ನ ಕಷ್ಟ ದುಃಖ ಎಲ್ಲಾ ದೂರ ಸರಿಸಿದ್ರಿಪ್ಪ, ನನಗ ಒಬ್ಬ ಮಿಲ್ಟ್ರಿ ಗಂಡ ನೋಡಾಕ್ ಬಂದನ್ರಿಪ್ಪ, ನಾ ಮದ್ವಿ ಮಾಡ್ಕೊಳ್ಳೋ ಬ್ಯಾಡ ಅಂತ ಕೇಳಿದ್ಲು. ಆ ಮಿಲ್ಟ್ರಿ ಹುಡುಗನಿಗೆ ಕನ್ಯಾ ಮನುಷ್ಯಗೆ ಬಂದಿತ್ತು. ಅವಾಗ ಗುರುಗಳು ಹೇಳಿದ್ರು, ನೋಡವ ಮಿಲ್ಟ್ರಿ ಗಂಡನ ಮಾಡ್ಕೋ, ಒಳ್ಳೇದಾಗ್ತದ. ಆದ್ರ ಮಿಲ್ಟ್ರಿ ಅವ್ರ ಅಂದ್ರ ಕುಡಿತಾರ ತಿಂತಾರ, ಆದ್ರೆ ನೀನು ಅದ್ರ ಮುಟ್ಟಬೇಡ, ಅವ್ರು ಕೂಡ ನೀನು ಅದನ್ನೇನು ಕೈ ಹಿಡಿಬೇಡ ಅಂತಂದ್ರು. ಆಯ್ತ್ರಿ ಅಪ್ಪ ಅಂತ ಗುರುವಿನ ಮಾತನ್ನ ಆಕಿ ಪರಿಪಾಲನೆ ಮಾಡಿದ್ಲು. ಅವಾಗ ಆಕಿದ ಏನಿತ್ತು, ಮದುವೆ ಆಯ್ತು. ಮದುವೆ ಆಗಿಂದ ಮಿಲ್ಟ್ರಿ ಗಂಡ ಕರ್ಕೊಂಡ ಹೋದ. ಕರ್ಕೊಂಡ ಹೋಗಿ ಏನ್ ಮಾಡಿದ್ನ ಅಂತ ಕೇಳಿದ್ರ, ಅವ ಮಿಲ್ಟ್ರಿ ಡ್ಯೂಟಿ ಮಾಡಿ ಬರೋ ಹೊತ್ನ್ಯಾಗ ಒಂದ್ ಕೆಜಿ ಚಿಕನ್ ಹಿಡ್ಕೊಂಡ ಬಂದ ಕೈಯಾಗ, ಇದು ನನಗ್ ಮಾಡಿ ಕೊಡು ಅಂದ. ಇದನ್ನ ಮಾಡಿಕೊಡಂದ್ರ, ಇಲ್ಲ ನನ್ನ ಗುರುವಿನ ಆಜ್ಞೆ ಐತಿ, ನಾ ಮಾಡಿ ಕೊಡಂಗಿಲ್ಲ, ಮುಟ್ಟಂಗಿಲ್ಲ ಅಂದ್ಲಕಿ. ಅವಾಗ ಇಲ್ಲ, ನನ್ಕಿಂತ ನಿನಗ ಶ್ರೇಷ್ಠವಾದ ಗುರು ಯಾರಾದ್ರ ಇದನ್ನ ಮಾಡೇ ಕೊಡ್ಬೇಕು ಅಂದ. ಅವಾಗ ನಾ ಇಲ್ರಿ, ಬೇಕಾದ್ರೆ ನೀವು ನನ್ನ ಪ್ರಾಣ ತಗೋರಿ, ನಾ ಮಾಡಂಗಿಲ್ಲ ಅಂದ್ಲು. ಅವಾಗ ಮಿಲ್ಟ್ರಿ ಗಂಡ ಏನ್ ಮಾಡಿದ, ಆಕಿನ ಬಡದ ಹೊಡೆದ ಹೊರಗ್ ಹಾಕಿದ. ಆಕಿ ಅತಗೊಂಡು ಎಲ್ಲಿಗೆ ಬಂದ್ಲು ಅಂತ ಕೇಳಿದ್ರೆ ತವರ ಮನೆಗೆ ಬಂದ್ಲು. ತವರ ಮನೆಗೆ ಬಂದ್ಲು. ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಅವಾಗ ಎಲ್ಲಾರು ಬಾಗ್ಲ ಹಾಕಿದ್ರು. ಬಾಗ್ಲ ಬಾರಿಸ್ತಾಳ. ತಂದೆ ತಾಯಿ ಬಂದು ಹೊರಗ ನೋಡ್ತಾರ, ಬಾಗ್ಲ ತೆಗೆದು ತಾಯಿ ಎಲ್ಲ ಬಡದ ಹೊಡೆದ ಹೊರಗ್ ಹಾಕಿದ್ದ ಹುಡುಗಿನ ಬಂದು ಅವ್ರೇನು ತಂದೆ ತಾಯಿಗಳು ಏನಂದ್ರು, ನಿಮ್ಗೆ ಯಾಕವ್ವ ಬಡದಾನೆ ಯಾಕ ಹೊಡೆದಾನೆ ಯಾಕ ಅಂತ ಕೇಳಿಲ್ಲ, ಯಾವುದೂ ವಿಚಾರ ಮಾಡ್ಲಿಲ್ಲ. ನೋಡುವ, ಸಾಲ ಸೂಲ ಮಾಡಿ ವರದಕ್ಷಿಣೆ ಕೊಟ್ಟು ನಿನ್ನ ಮಿಲ್ಟ್ರಿ ಗಂಡನ ಕೊಟ್ಟಿವಿ, ನೀ ಗಂಡನ ಯಾಕೆ ಬಿಟ್ಟು ಬಂದಿ, ಹೆಂಗ್ ಬಂದಿ ಹಂಗ ಹೋಗಂದ್ರು. ಬಂಧುಗಳಾದವರ ಬಂದುಂಡ ಹೋಗ್ರು. ಅವಾಗ ಇಲ್ಲ, ನಾ ಹೇಳ್ಯಾರ ಹೇಳ್ತೀನಿ, ನಮ್ದೊಂದ್ ಸ್ವಲ್ಪ ಕೇಳ್ರಿ ಅಂದ್ಲು. ಇಲ್ಲ, ನೀ ಬಂದಿ ಹಂಗ ಹಂಗ ಹೋಗಂದ್ಲು. ಎಕ್ಸ್ಪ್ರೆಸ್ ಗಾಡಿ ಇನ್ನ ಸ್ವಾಮೀಜಿಯವ್ರು ಬಾಳ್ ಬಂದಾರ. ಅವಾಗ ಆಯ್ತು ಅಂತ ಹೆಣ್ಮಗಳು ಏನ್ ಮಾಡಿದ್ಲು ಅಂತ ಕೇಳಿದ್ರ, ಏ ಗುರುನಾಥ ಭಗವಂತ, ನಾ ನಿನ್ನ ಮೇಲೆ ಶ್ರದ್ಧಾ ನಂಬಿಕೆ ಇಸುವ ಶ್ರದ್ಧಾವಾನ್ ಲಭತೆ ಜ್ಞಾನಂ, ನಾ ಶ್ರದ್ಧಾ ಭಕ್ತಿಲಿಂದ ನಾ ನಿನ್ನ ಮೇಲೆ ಇಟ್ಟಿನಪ್ಪ, ನಿನ್ನ ಆಜ್ಞೆ ನಾ ಮೀರಂಗಿಲ್ಲ ಅಂತೇಳಿ ಎಲ್ಲಿಗೆ ಬಂದ ಹೆಣ್ಮಗಳು ಅಂತ ಕೇಳಿದ್ರ, ಮೂರು ಗಂಟೆ ಆಗಿತ್ತು. ಹೊಳಿ ಆಲೂರ್ ಅಂತ ಹೊಳಿ ಮಾಪೂರ ಹೊಂಟಿತ್ತು. ಅವಾಗ ಹೊಳಿ ಆಲೂರ ಪೂಲಿನ ಮೇಲೆ ನಿಂತ್ಲ ತಂಗಿ. ನಿಂತ ತಲೆ ಮೇಲೆ ಶರಗ ಸುತ್ತಿದ್ಲು, ಕಚ್ಚಿ ಹಾಕಿದ್ಲು.
ಇದೆಲ್ಲ ಆದದ ಘಟನೆಗಳು. ಅವಾಗಿನ ಹೊಳಿ ಬೀಳಬೇಕು. ಹೇ ಭಗವಂತ, ಹೇ ಪರಮಾತ್ಮ ಶ್ರದ್ಧಾನಂದಪ್ಪ, ನನ್ನನ್ನು ನೀನೇ ಏನ್ ಮಾಡ್ತೆ ಮಾಡಂತೆ ಹೊಳಿ ಜಿಗ್ಯಾಕತ್ಲು. ಅವಾಗ ಅಪ್ಪ ಅವ್ರು ಏನ್ ಮಾಡಿದ್ರು, ಏ ತಂಗಿ ನಿನಗೇನ್ ಅಂತ ಕಷ್ಟ ಬಂದೈತೆ ಬಾ ಅಂದವ್ರ ಕೈ ಎತ್ತಿ ಹಿಡಿದು ಸೋಮನಕೊಪ್ಪ ಮಠಕ್ಕೆ ಕರ್ಕೊಂಡು ಹೋದ್ರು. ಎಂತವನು ಗುರುನಾಥ, ಬಹಳ ಅಂತಃಕರಣ ಉಳ್ಳವನು. ಅವಾಗ ಕರ್ಕೊಂಡು ಹೋಗಿ ಅಲ್ಲಿ ಏನ್ ಮಾಡಿದಂತ ಕೇಳಿದ್ರ, ವೃದ್ಧಾಶ್ರಮ ಈಗೂ ಐತಿ ಆಗು ಇತ್ತು. ಅವಾಗ ಆ ತಂಗಿಗೆ ಸಂರಕ್ಷಣೆ ಮಾಡಿದ್ರು. ಸಂರಕ್ಷಣೆ ಮಾಡಿ ಆ ಮಿಲಿಟರಿ ಗಂಡಗ ಸಂಡಾಸ ವಾಂತಿ ಕೊಡೆ ಹತ್ತಿತ್ತು. ಮನಿಗ್ ಬಂದು ತವರ ಮನಿಗ್ ಬಂದು ಕೇಳಿದಂತ, ಇಲ್ಲ ಆಕಿನ ಹಿಂಗೆಲ್ಲ ಬೈ ಕಸಿರಿ ಎಲ್ಲಿ ಹೋಗ್ಯಾಳ ಗೊತ್ತಾ ಇಲ್ಲ ಅಂದ್ರಂತ. ಎಲ್ಲಿಗೆ ಬಂದ ಕೇಳಿ ಸೋಮನಕೊಪ್ಪ ಮಠಕ್ಕೆ ಬಂದ. ಅಪ್ಪವ್ರ ಶಾಸ್ತ್ರ ನಡೆದಿತ್ತು. ಅವಾಗ ನಡೆದ ಸಮಯದಲ್ಲಿ ಅಪ್ಪವ್ರ ಮುಂಚಿತವಾಗಿನ, ತಂಗಿ ನಿನ್ನ ಮಿಲಿಟರಿ ಗಂಡ ಬರ್ತಾನ, ಅವಂಗ ನೀರ್ ಕಾಸಕ್ಕಿಡುವ ಜಳಕ ಮಾಡ್ಲಿ ಅಂತ ಅಪ್ಪವ್ರು ಹೇಳಿದ್ರಂತ ಹುಡುಗಿಗೆ. ಅವಾಗ ನೀರ್ ಕಾಸಿದ್ಲ ತಂಗಿ. ಬಂದವನ ಅಪ್ಪವ್ರಿಗೆ ದೀರ್ಘದಂಡ ನಮಸ್ಕಾರಗಳನ್ನ ಹಾಕಿದಂತ ಮಿಲಿಟರಿ ಗಂಡ, ಯಪ್ಪ ನಂದು ತಪ್ಪಾಯ್ತಪ್ಪ, ನೀ ಅಂತಿಂತ ಪರಮಾತ್ಮ ಇಲ್ಲ, ನಂಬಿದರ ಕೈ ಬಿಡ ಅಂತ ಭಗವಂತನೇ ಅದಿಯಪ್ಪ ಅಂತೇಳಿ ನನಗೂ ಲಿಂಗ ದೀಕ್ಷಾ ಕೊಡು ಯಪ್ಪ ಭಗವಂತ ಅಂತೇಳಿ ಮಿಲಿಟರಿ ಗಂಡ ಬಂದ್ ಅಪ್ಪರ್ನ ಕೇಳ್ಕೊಂಡಾಗ ಅಪ್ಪ ಅವರು ಜಳಕ ಮಾಡಿಸಿ ಅವಂಗ ಲಿಂಗ ದೀಕ್ಷೆ ಕೊಟ್ಟು ಬದಾಮಿಗೆ ಹೋಗಿ ಗಂಡ ಹೆಂಡತಿಗೆ ಅರಿವಿ ತಂದು ಬುತ್ತಿ ಕಟ್ಟಿ ಅವ್ರನ್ನಿಬ್ಬರನ್ನು ಒಂದು ಮಾಡಿದ ಗುರು ಯಾರಾರದಾರ ಈ ಜಗತ್ತಿನೊಳಗ ಶ್ರದ್ಧಾನಂದಪ್ಪ ಹೊರತ ಮತ್ತಾರು ಇಲ್ಲ ಈ ಜಗತ್ತಿನೊಳಗ. ಅಂತ ಗುರುನಾಥ ಸಿಗುವುದು ನಮಗ ನಿಮಗ ಬಹಳ ಅಪರೂಪ. ಅದಕ್ಕ ಹರಮುನಿದರೆ ಗುರು ಕಾಯ, ಗುರು ಮುನಿದರೆ ನಮ್ಮನ್ನ ಯಾರು ರಕ್ಷಣೆ ಮಾಡೋರು ಇಲ್ಲ ಅಂತ ಹೇಳಕತ್ತಾರ. ಅಂತದೊಂದು ನಾವ್ ಏನ್ ಮಾಡ್ಬೇಕು, ಜಂಗಮ ಮುನಿದರೆ ನಮಗ ಪರಮಾತ್ಮ ಒಲಿಯಂಗಿಲ್ಲ ಅಂತ ಒಂದು ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಮೇಲೆ ಅಪಾರವಾದ ನಂಬಿಕೆ, ಭಕ್ತಿ, ಶ್ರದ್ಧಾವಾನ್ ಲಭ್ಯ ಜ್ಞಾನ ಇಟ್ಟಿವಂದ್ರ ಭಗವಂತ ನಮ್ಮ ಭಕ್ತಿಗೆ ಮೆಚ್ಚಿ ಒಲಿತಾನಂತ ಹೇಳುತ್ತಾ ನಿನ್ನ ಎರಡು ವಾಗ್ರೂಪವನ್ನು ಸದ್ಗುರುನಾಥನ ಚರಣಾರವಿಂದಕ್ಕೆ ಅರ್ಪಿಸುತ್ತೇನೆ.